ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ದಾದಾಟ್ ಇನ್ಫಾರ್ಮೇಷನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು Gruha Laxmi ಯೋಜನೆಯ ನಮಗೆ ಎಷ್ಟು ಕಂತು ಬಂದಿದೆ, ನಮ್ಮ ಅಪ್ಲಿಕೇಶನ್ ಸ್ಥಿತಿ ಏನಿದೆ ಎಂಬುದನ್ನು ನೋಡೋಣ ಫ್ರೆಂಡ್ಸ್. ಇದನ್ನು ನೋಡಲು ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಈಗ ನಿಮ್ಮ ಗೃಹಲಕ್ಷ್ಮಿಯ status ನೋಡಲು ನೀವು ಖುದ್ದಾಗಿ ಆನ್ಲೈನ್ನಲ್ಲಿ ನೋಡ್ಬೋದು ಫ್ರೆಂಡ್ಸ್. ಒಂದು ಮಾಹಿತಿ ಕಣಜ ಎಂಬ ಎಂಬ ಒಂದು ಲಿಂಕ್ ಇದೆ ಫ್ರೆಂಡ್ಸ್. ಆ ಲಿಂಕನ್ನು ಓಪನ್ ಮಾಡಿ ನೀವು ಯಾವ ಡೇಟಿಗೆ ಅಪ್ಲಿಕೇಶನ್ ಹಾಕಿದ್ದೀರಾ, ಎಷ್ಟು ಕಂತು ನಿಮಗೆ ಬಂದಿದೆ, ಒಂದನೇ ಕಂತು, ಎರಡನೇ ಕಂತು, ಮೂರನೇ ಕಂತು, ನಾಲ್ಕನೇ ಕಂತು, ಇದೇ ಥರ ನೀವು ಯಾವ ಡೇಟಿಗೆ ಅಪ್ಲಿಕೇಶನ್ ಹಾಕಿದ್ದೀರಾ, ಯಾವಾಗ ಅಪ್ರೂವಲ್ ಆಗಿದೆ ಎಲ್ಲ ನೋಡೋಣ ಫ್ರೆಂಡ್ಸ್. ಬನ್ನಿ ಹೋಗೋಣ ಸ್ಕ್ರೀನ್ ಮೇಲೆ. ಗೂಗಲ್ ಕ್ರೋಮ್ ಬ್ರೌಸರಲ್ಲಿ ಮಾಹಿತಿ ಕಣಜ, ಇದು ಒಂದು ಗೌರ್ಮೆಂಟ್ ವೆಬ್ಸೈಟ್ ಫ್ರೆಂಡ್ಸ್. ಇದನ್ನು ನೀವು ಕ್ಲಿಕ್ ಮಾಡಿದರೆ ಈ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಫಸ್ಟ್ ಪೇಜ್ ಇದೆ ನೋಡಿ ಫ್ರೆಂಡ್ಸ್, ಮಾಹಿತಿ ಕಣಜ ಕರ್ನಾಟಕ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದರೆ ಈ ಪೇಜ್ ಓಪನ್ ಆಗುತ್ತೆ ನೋಡಿ, ಮಾಹಿತಿ ಕಣಜ ಸಾರ್ವಜನಿಕ ಮಾಹಿತಿ ವ್ಯವಸ್ಥೆ. ಈ ಪೇಜಲ್ಲಿ ಬಹಳ ಇಲಾಖೆಗಳು ಇದಾವೆ. ಫಾರ್ ಎಕ್ಸಾಂಪಲ್ ಶಿಕ್ಷಣ ಇಲಾಖೆ, ಕಾರ್ಮಿಕ ಇಲಾಖೆ, ಇಂಧನ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಇದೇ ತರ ಇಲಾಖೆಗಳು ಇದಾವೆ ಫ್ರೆಂಡ್ಸ್. ಇಲ್ಲಿ ನೀವು ಕೆಳಗಡೆ ಸ್ಕ್ರೋಲ್ ಮಾಡಿ ಬಂದ್ರೆ ಇಲ್ಲಿ ಮಹಿಳಾ ಮತ್ತು ಕಲ್ಯಾಣ ಅಭಿವೃದ್ಧಿ ಇಲಾಖೆ ಅಂತ ಬರುತ್ತೆ ಫ್ರೆಂಡ್ಸ್. ಇದ್ರ ಮೇಲೆ ಕ್ಲಿಕ್ ಮಾಡಿಕೊಳ್ಳಬೇಕು ನೋಡಿ ಫ್ರೆಂಡ್ಸ್. ಇದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನೋಡಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಮಕ್ಕಳ ರಕ್ಷಣಾ ನಿರ್ದೇಶನಾಲಯ. ಇಲ್ಲಿ ನೋಡಿ ಫ್ರೆಂಡ್ಸ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮೇಲೆ ನೀವು ಕ್ಲಿಕ್ ಮಾಡಿದರೆ ಇಲ್ಲಿ ನಿಮಗೆ ಮೂರು ಆಪ್ಷನ್ಸ್ ತೋರಿಸ್ತಿದೆ. ಗೃಹಲಕ್ಷ್ಮಿ ಅಪ್ಲಿಕೇಶನ್ ಸ್ಥಿತಿ, ಶಿಶು ಅಭಿವೃದ್ಧಿ ಯೋಜನೆ ಅಧಿಕಾರಿಗಳು, ರಾಷ್ಟ್ರೀಯ ಶಿಶು ಕೇಂದ್ರ. ಈಗ ನಾವು ಗೃಹಲಕ್ಷ್ಮಿ ಅಪ್ಲಿಕೇಶನ್ನ status ಅಮೌಂಟಿನ ನೋಡ್ತಿದ್ದೀವಿ. ಆದ ಕಾರಣ ನಾವು ಗೃಹಲಕ್ಷ್ಮಿ ಮೇಲೆ ಕ್ಲಿಕ್ ಮಾಡೋಣ. ನೋಡಿ ಫ್ರೆಂಡ್ಸ್, ಈ ಪೇಜ್ ಓಪನ್ ಆಗುತ್ತೆ, ಮಾಹಿತಿ ಕಣಜ ಗೃಹಲಕ್ಷ್ಮಿ. ಇಲ್ಲಿ ನೀವು ನಿಮ್ಮ ರೇಷನ್ ಕಾರ್ಡ್ನ ಎಂಟ್ರಿ ಮಾಡ್ಬೇಕು ಫ್ರೆಂಡ್ಸ್. ಈಗ ನಾನು ಸದ್ಯಕ್ಕೆ ನಿಮಗೆ ಒಂದು ರೇಷನ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್, ಏನಿದೆ status ಆ ರೇಷನ್ ಕಾರ್ಡ್ ಇಂದು ಅಂತ ಹೇಳಿ. ಹೊಸ ರೇಷನ್ ಕಾರ್ಡ್ ನಂಬರ್ನ ಈಗ ಒನ್ ಟೂ ಜೀರೋ ಈ ಥರ ಹೊಸ ಎಚ್ ಆರ್ ಎಚ್ ಹಳೆ ರೇಷನ್ ಕಾರ್ಡ್ ನಂಬರ್ ಅಲ್ಲ, ಹೊಸ ರೇಷನ್ ಕಾರ್ಡ್ ನಂಬರ್ ಯಾವುದು ಬಂದಿದೆ ಅದನ್ನು ಕರೆಕ್ಟಾಗಿ ಟೈಪ್ ಮಾಡಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಇಲ್ಲಿ ನಿಮಗೆ ತೋರಿಸ್ತಾ ಇದೆ ಅಪ್ಲಿಕೇಶನ್ ಡೇಟ್, ನೀವು ಯಾವ ಡೇಟಿಗೆ ಅಪ್ಲಿಕೇಶನ್ ಆಗಿದೆ ಹಾಕಿದ್ದೀರಾ ಮತ್ತು ನಿಮ್ಮದು status ಏನಿದೆ, ಅಪ್ರೂವ್ಡ್ ಅಪ್ರೂವ್ಡ್ ಡೇಟ್ ತೋರಿಸ್ತಾ ಇದೆ, payment date payment date and amount ಅಂತ ಹೇಳಿದೆ ಫ್ರೆಂಡ್ಸ್. ಈಗ ನೀವು ಇದ್ರ ಮೇಲೆ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡಿದರೆ ನೋಡಿ ಫ್ರೆಂಡ್ಸ್, ಇವರಿಗೆ ಒಂದು ತಿಂಗಳದ್ದು ಬಿದ್ದಿದೆ, ಆಗಸ್ಟ್ ತಿಂಗಳದ್ದು ಮೂವತ್ತು ಆಗಸ್ಟಿಗೆ ಎರಡು ಸಾವಿರ ರೂಪಾಯಿ amount ಜಮಾ ಆಗಿದೆ. ಇದೇ ಥರ ನೀವು ಬೇರೆ ರೇಷನ್ ಕಾರ್ಡ್ ನೋಡಿದರೆ ನಿಮಗೆ ಎಷ್ಟು ಮೂರು ಸಲ ಬಿದ್ದಿರೋದು, ಎರಡು ಸಲ ಬಿದ್ದಿರೋದು, ನಾಲ್ಕು ಸಲ ಬಿದ್ದಿರೋದು, ಈ ಥರ ಎಲ್ಲ ಎಷ್ಟು ಸಲ ಬಿದ್ದಿದೆ ಇದೆಲ್ಲ ತೋರಿಸುತ್ತೆ ಫ್ರೆಂಡ್ಸ್. ಇನ್ನೂ ಅನೇಕ ವಿಡಿಯೋಗಳನ್ನು ನೋಡಲು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಫ್ರೆಂಡ್ಸ್.